ಹೀಗೆ ಶಾಸಕರ ಸಭೆಯಲ್ಲಿ ವಿಜಯೇಂದ್ರ ಪರವಾಗಿ ಕೆಲ ಶಾಸಕರು ಬ್ಯಾಟಿಂಗ್ ಮಾಡ್ತಾರೆ. ವಿಜಯೇಂದ್ರ ಹಾಗೆ ಅವರ ಕುಟುಂಬವನ್ನ ಟಾರ್ಗೆಟ್ ಮಾಡ್ತಾ ಇದ್ದಾರೆ. BY Vijayendra ವಯಸ್ಸಿನ ವಿಷಯ ಈಗ ಯಾಕೆ ಬೇಕು? ಯತ್ನಾಳ್ ಕೂಡ ಸಣ್ಣ ವಯಸ್ಸಿನಲ್ಲೇ ಕೇಂದ್ರ ಸಚಿವ ಆಗಿರ್ಲಿಲ್ವಾ? ಅದೇ ರೀತಿ ವಿಜಯೇಂದ್ರ ಅವರಿಗೂ ಅವಕಾಶ ಸಿಕ್ಕಿದೆ ಅಷ್ಟೇ. ರಾಜ್ಯ ಉಸ್ತುವಾರಿ ಮುಂದೆ ಹೀಗಂತ ಕೆಲ ಬಿಜೆಪಿಯ ಶಾಸಕರೇ ಹೇಳ್ತಾರೆ ಅನ್ನೋದು ಗೊತ್ತಾಗಿದೆ. ಮತ್ತೊಂದ್ ಕಡೆ ರಾಧಾ ಮೋಹನ್ ದಾಸ್ ಎದುರು ಬಣ ಬಡಿದಾಟದ ಬಗ್ಗೆ ಪ್ರಸ್ತಾಪ ಆಗಿ ಪಕ್ಷದಲ್ಲಿನ ಬಣ ವ್ಯತ್ಯಾಸಗಳ ಬಗ್ಗೆ ಕೆಲ ಶಾಸಕರು ಶಾಸಕರುಗಳು ಪ್ರಸ್ತಾಪ ಮಾಡ್ತಾರೆ. ವರಿಷ್ಠರು ಮಧ್ಯಪ್ರವೇಶ ಮಾಡಿ ಬ್ರೇಕ್ ಹಾಕಬೇಕು. ನಮಗಾಗಿ ಕಾಂಗ್ರೆಸ್ ವಿರುದ್ಧ ಬಹಳಷ್ಟು ವಿಷಯಗಳಿದೆ, ಆದ್ರೆ ನಮ್ಮಲ್ಲೇ ಹೀಗೆ ಒಡಕಿದ್ರೆ ಹೋರಾಡೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಹೀಗಾಗಿ ಎಲ್ಲ ಭಿನ್ನಮತಗಳಿಗೂ ಫುಲ್ ಸ್ಟಾಪ್ ಹಾಕ್ಲೇಬೇಕು, ಇಲ್ಲಾದ್ರೂ ಓಕೆ ಅಲ್ಲಾದ್ರೂ ಓಕೆ, ಕರೆದು ಮಾತನಾಡಬೇಕು ಅಂತ ರಾಜ್ಯ ಉಸ್ತುವಾರಿಗೆ ಮನವಿಯನ್ನ ಮಾಡಿದ್ರು ಬಿಜೆಪಿ ಶಾಸಕರು. ಒನ್ ಟು ಒನ್ ಸಭೆಯಲ್ಲೂ ಇದೇ ಅಭಿಪ್ರಾಯ ವ್ಯಕ್ತ ಆಯಿತು ಅನ್ನೋದು ಗೊತ್ತಾಗಿದೆ. ಮತ್ತೊಂದ್ ಕಡೆ ಮಾಜಿ ಶಾಸಕರ ಸಭೆಯಲ್ಲಿ ಅಗರ್ವಾಲ್ ಕೂಡ ಆಕ್ರೋಶವನ್ನ ವ್ಯಕ್ತಪಡಿಸ್ತಾರೆ. ಯತ್ನಾಳ್ ವಿಷಯ ಪ್ರಸ್ತಾಪಕ್ಕೆ ಗರಂ ಆಗ್ತಾರೆ ಅಗರ್ವಾಲ್ ಅವರು. ಅಂದ್ರೆ ಶಾಸಕ ಯತ್ನಾಳ್ ಮಾಡ್ತಾ ಇರೋದು ತಪ್ಪು ಹೌದು, ಆದ್ರೆ ಅದನ್ನೆಲ್ಲವನ್ನು ನೋಡೋದಕ್ಕೆ ಪಕ್ಷ ಇದೆ, ನೀವೇನ್ ಮಾಡ್ತಾ ಇದ್ದೀರಾ? ರೇಣುಕಾಚಾರ್ಯ ಹಾಗೆ ಪ್ರೀತಮ್ ಗೌಡ ಏನ್ ಮಾಡಿದ್ದು? ಈ ಪ್ರೀತಮ್ ಗೌಡ ಹಾಗೆ ರೇಣುಕಾಚಾರ್ಯ ಮಾಡಿದ್ ಸರಿನಾ? ಚುನಾವಣೆಯಲ್ಲಿ ಇಬ್ರು ಏನೇನ್ ಮಾಡಿದ್ರು ಅನ್ನುವಂಥದ್ದನ್ನ ಪ್ರಶ್ನೆ ಮಾಡ್ತಾರಂತೆ. ಈ ಬೆಳವಣಿಗೆಗಳು ಕೂಡ ಹೈಕಮಾಂಡ್ ಗಮನಕ್ಕೆ ಇದೆ, ಎಲ್ಲವೂ ಸರಿ ಹೋಗುತ್ತೆ, ಮೊದಲು ಗುಂಪುಗಾರಿಕೆ ಬಿಡಿ ಅಂತ ಮಾಜಿ ಶಾಸಕರಿಗೆ ಆ ರಾಧಾ ಮೋಹನ್ ದಾಸ್ ಕಿವಿ ಮಾತು ಹೇಳಿದ್ರು ಅನ್ನುವಂಥದ್ದು ಗೊತ್ತಾಗಿದೆ.